ಇದು ಪರ್ಪಲ್ ಬೀನ್ಸ್ ಅಂತ. ಪರ್ಪಲ್ ಬೀನ್ಸ್ ಅಂದರೆ ಇದು ಪರಿಸರ ಕೃಷಿಗೆ ಅಥವಾ ಸಾವಯವ ಕೃಷಿಗೆ ಭಾಳ ಅನುಕೂಲವಾಗ್ತದೆ. ಇದರೊಳಗೆ ಇದು ಕಲರು ಒಂದೊಂದು ಸೀಸನ್ಲಿ ಒಂದೊಂದು ಕಲರ್ ಬರುತ್ತೆ. ಈ ಕಲರ್ ಈ ಸೀಸನ್ಲಿ ಈ ಥರ ಒಂದು ಸ್ವಲ್ಪ ಗ್ರೀನಿಶ್ ರೆಡ್ ಇರುತ್ತೆ. ಇನ್ನೂ ನಿಮಗೆ ಸ್ವಲ್ಪ ಚಳಿಗಾಲದಲ್ಲಾದರೆ ಈ ಥರ ಫುಲ್ಲು ರೆಡ್ ಬಂದ್ಬಿಡುತ್ತೆ ಇದು. ಇದರೊಳಗೆ ಏನಂದರೆ ಒಂದು ಆಂಥೋಸಯನಿನ್ ಕಂಟೆಂಟ್ ಇರುತ್ತೆ, ಆಂಥೋಸಯನಿನ್ ಅಂತ ಇರುತ್ತೆ. ಅದು ಸ್ವಲ್ಪ ಹೀಟ್ ಮಾಡಿದ್ರೆ ಅದು ಡಿಸಾಲ್ವ್ ಆಗುತ್ತೆ. ಅದೇನು ಹೈಯೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಆಕ್ಸಿಡೆಂಟ್ ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ನಿಮಗೆ ಕಾಯಿಲೆಗೆ ನಿರೋಧಕ ಶಕ್ತಿ ಇರುತ್ತೆ, ಮತ್ತು ನಿಮಗೆ ಏಜಿಂಗ್ ಪ್ರೋಸೆಸ್ನ ಕಡಿಮೆ ಮಾಡುತ್ತೆ. ಆ ಥರ ಒಂದು ಇದು ಇರುತ್ತೆ. ಮತ್ತು ಒಳ್ಳೆ ಫೈಬರ್ ಇರುತ್ತೆ. ಅದನ್ನೇ ಸಲಾಡಾಗೆ ತಿನ್ಬೋದು. ಇದನ್ನ ಇದನ್ನೇನು ಇದಕ್ಕೂ ಉಪಯೋಗಿಸ್ಕೋಬೇಕಾಗಿಲ್ಲ, ಬೇಯಿಸ್ಬೇಕು ಅಂತ ಏನಿಲ್ಲ, ಸಲಾಡಾಗೆ ಇದನ್ನು ತಿನ್ಬೋದು.
ಬೇಯಿಸ್ಕೋಬೇಕು ಅಂತೇನಿಲ್ಲ.
ಇದು ರೈತರಿಗೆ ಭಾಳ ಆಶಾದಾಯಕವಾದ ಬೆಳೆ. ಯಾಕೆಂದರೆ ಇದ್ರದ್ದು ಇದು ಬೀಜಗಳನ್ನು ರೈತರು ಉತ್ಪಾದನೆ ಮಾಡ್ಕೋಬೋದು. ಆಮೇಲೆ ಇದು ಈ ಬೀನ್ಸ್ ಟೈಪು ಬೇರೆ ಬೇರೆ ಏನು ರೋಗಗಳು ಇದಕ್ಕೇನು ಬರೋದಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇದು ಸ್ಥಳೀಯ ತಳಿ ಆದ್ದರಿಂದ ಇದಕ್ಕೆ ನಿರೋಧಕ ಶಕ್ತಿ ಇದೆ. ಈ ಥರ ಇದಕ್ಕೂ ಉಪಯೋಗಿಸ್ಕೋಬೋದು.
ಓಕೆ ಸರ್.
ಇದು ಈ ಥರ ಒಂದು ಪೆಂಡಾಲ್ ಟೈಪ್ ಇದನ್ನು ಮಾಡಿಕೊಂಡ್ರೆ ಅದರೊಳಗೆ ಇದನ್ನು ಬೆಳಿಬೋದು.
ಹಾಂ ಹಾಂ ಅಲ್ಲ, ಈ ಥರ ಈ ಥರ ಶೇಡ್ ನೆಟ್ ಹಾಕೋಬೇಕಾ ಇದಕ್ಕೆ?
ಶೇಡ್ ನೆಟ್ ಏನು ಬೇಕಾಗಿಲ್ಲ.
ಹಾಂ ಹಾಂ
ಒಳ್ಳೆ ಈಗ ಹಾರ್ಶ್ ಸಮ್ಮರ್ ಇತ್ತಲ್ಲ, ಹಂಗಾಗಿ ಇದ್ರೊಳಗೆ ಬರುತ್ತೆ.
ಹ್ಞೂ ಹ್ಞೂ
ಈ ಒಂದು ಶೇಡ್ ನೆಟ್ ಇದ್ದರೆ ಭಾಳನೇ, ಯಾಕೆಂದರೆ ಇಲ್ಲಿ ಇನ್ಸೆಕ್ಟ್ಸ್ ಬರೋದು ಮತ್ತು ಸೂರ್ಯಕಿರಣ ಜಾಸ್ತಿ ಬೀಳೋದು ಅದೆಲ್ಲ ತಡೆಗೋದ್ರಿಂದ ಶೇಡ್ ನೆಟ್ಟಲ್ಲಿ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ
ಹೊರಗಡೆ ನಮ್ಮ ಪರಿಸರದಲ್ಲಿ ಇದನ್ನು ಆರಾಮ್ಸೆ ಬೆಳಿಬೋದು.
ಬೆಳಿಬೋದು.
ಅಲ್ಲೇನಂದರೆ ಗಾಳಿಗೆ ಒಂದು ಸ್ವಲ್ಪ ಇದಾಗುತ್ತೆ, ಇಲ್ಲಿ ಗಾಳಿ ತಡೆಯೋದ್ರಿಂದ ಇದೇನು ಇದಾಗಲ್ಲ.
ನಾನಿದು ನೋಡಿದ ತಕ್ಷಣ ಅನ್ಕೊಂಡಿದ್ದು ಹೈಬ್ರಿಡ್ ಅಂತ. ಇದು ಕಲರ್ ಕಲರ್ ಹಂಗಿದೆ.
ಹೈಬ್ರಿಡ್ ಅಲ್ಲ, ಹೈಬ್ರಿಡ್ ಅಲ್ಲ. ಪರಿಸರದಲ್ಲಿ ನೇಚರಲ್ಲಿ ಎಲ್ಲ ಕಲರ್ಸು ಎಲ್ಲ ಪರಿಸರದಿಂದಲೇ ಬಂದಿರೋದು, ಅದು ನೇಚರಿಂದಲೇ ಬಂದಿರೋದು.
ಓಕೆ.
ಅದನ್ನು ಈಗಿನ ಮಾಡರ್ನ್ ಸೈನ್ಸು ಅದನ್ನೆಲ್ಲ ಉಪಯೋಗಿಸ್ಕೊಂಡು ಅದನ್ನು ಒಂದೇ ಒಂದೊಂದ್ರ ಮೇಲೇ ಅದನ್ನು ರಿಸರ್ಚ್ ಮಾಡಿ ಅದನ್ನು ಹಾಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಇದನ್ನು ಒಟ್ಟಾರೆಯಾಗಿ ನಾವು ಇನ್ಕ್ಲೂಸಿವ್ ಆಗಿ ನೋಡಿದಾಗ ಈ ಪರಿಸರದಲ್ಲಿ ಎಲ್ಲನೂ ಇತ್ತು. ಹಿಂದೆ ಹಿಂದೆ ಪರಿಸರದಲ್ಲಿ ಈ ಥರದ್ದು ಎಲ್ಲ ವೈವಿಧ್ಯತೆ ಇತ್ತು. ಆ ವೈವಿಧ್ಯತೆಯನ್ನು ಈಗ ನಾವು ಹಾಳು ಮಾಡಿದ್ದೀವಿ. ಹಂಗಾಗಿ ಈಗ ಬರೀ ಹೈಬ್ರಿಡ್ಗೆ ಇಳಿದಿದ್ದೀವಿ.
ನಾವು ಗ್ರೀನ್ ಕಲರ್ ನೋಡ್ತೀವಲ್ಲ, ಅದು ಹೈಬ್ರಿಡ್.
ನೋ, ಅದರಲ್ಲೂ ನಮ್ಮದು ಇದ್ರ ತಳಿ ಇದೆ. ಆ ಕಡೆ ಆ ಕಡೆ ಇದಿದೆ, ಗ್ರೀನ್ ಬೀನ್ಸೇ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ಗ್ರೀನ್ ಬೀನ್ಸ್ ಮಣಿಯಮ್ಮ ಒಂದೆರಡು ಗ್ರೀನ್ ಬೀನ್ಸ್ ಕೊಡು.
Aunty,
so green Beans ಅಂದರೆ ಈ ಕಡೆ ಇದೆ, ಈ ಕಡೆ ನೀವು ಅದು
green beans.
ಬನ್ನಿ ಸರ್, ಹೋಗೋಣ.
ಗ್ರೀನ್ ಬೀನ್ಸ್ನು ನೀವು ನೋಡ್ಬೋದು. ಗ್ರೀನ್ ಬೀನ್ಸು ಎರಡು ಥರ ಇರುತ್ತೆ.
ಹ್ಞೂ ಹ್ಞೂ
ಒಂದು ಇದರೊಳಗೆ ಬುಷ್ ಬೀನ್ಸ್, ಫ್ರೆಂಚ್ ಬೀನ್ಸ್ ಅಂತ ಹೇಳ್ತೀವಿ, ಅದು ನೆಲದಲ್ಲೇ ಬೆಳೆಯೋದು.
ಹ್ಞೂ ಹ್ಞೂ
ಅದಕ್ಕೆ ತುಂಬಾನೇ ಕಾಯಿಲೆಗಳು ಬರ್ತವೆ ಪರಿಸರ ಇದರೊಳಗೆ. ಇದು ಗ್ರೀನ್ ಬೀನ್ಸು ಅದೇ ರೀತಿ ಇದು ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ಕಾಯಿಗಳಿರ್ತವೆ.
ಹ್ಮ್
ಸೊ ಇದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದಿಷ್ಟು ದಪ್ಪ ಇದ್ರೂ ಇಷ್ಟು ದಪ್ಪ ಇದ್ರೂ ಈ ಥರ ಇದ್ದರೆ ಏನಾಗುತ್ತೆ, ಮಾರ್ಕೆಟಲ್ಲಿ ಸಿಗೋದು ಆ ಬೀನ್ಸ್ ಎಲ್ಲ ಇಷ್ಟು ದಪ್ಪ ಇತ್ತು ಅಂದ ತಕ್ಷಣ ಎಲ್ಲ ಬಲ್ತಿದೆ ಅಂತ ಅಂದ್ಬಿಟ್ಟು ಹೊರಡ್ತಾರೆ.
ಬಲ್ತಿರುತ್ತೆ.
ನೋಡಿ, ಇದು ಎಷ್ಟು ಮುರಿದು ಮುರಿದು ಎಲ್ಲ ಇದಾಗೋಗುತ್ತೆ ನೋಡಿ, ಎಳ್ಸಾಗಿದೆ, ದಪ್ಪ ಇದ್ರೂ ಎಳ್ಸಾಗಿದೆ.
ಅಂದ್ರೆ ಎಳ್ಸಾಗಿದೆ, ಇನ್ನ ದಪ್ಪ ಇದ್ರು.
ಈಗ ಒಂದು ಸ್ವಲ್ಪ ಮಳೆ ಕಂಟಿನ್ಯೂಸ್ ಈಗ ಒಂದು ಹದಿನೈದು ದಿನದ ಮಳೆ ಆಯ್ತಲ್ಲ, ಹಂಗಾಗಿ ಫ್ಲವರಿಂಗ್ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ ಹಾಂ
ಇಲ್ದಿದ್ರೆ ತುಂಬ ಫ್ಲವರಿಂಗ್ ಆಗ್ತಾ ಇತ್ತು ಇಲ್ಲಿ.
ಓಕೆ
ಸೊ ಈ ಥರ ರೈತರಿಗೆ ಅವಕಾಶಗಳಿದ್ದಾವೆ ಬೇರೆ ಬೇರೆ ಇದು ನಾಟಿ ತಳಿಗಳನ್ನು. ಬರೀ ಹೈಬ್ರಿಡ್ಗೆ ಹೋದರೆ ಅದು ಅಷ್ಟೊಂದು ಪರಿಸರದ ದೃಷ್ಟಿಯಿಂದ ಒಳ್ಳೆಯದಲ್ಲ, ರೈತರ ಆದಾಯ ದೃಷ್ಟಿಯಿಂದಲೂ ಅದು ಒಳ್ಳೆಯದಲ್ಲ.
ಸರ್, ಈಗ ರೈತರು ಹೈಬ್ರಿಡ್ ಅಂತ ಹೋಗ್ತಾರದು ಯಾಕೆ?
ಮತ್ತು
ನಾಟಿ ತಳಿನೇ ಎಷ್ಟು ಚೆನ್ನಾಗಿದೆಯಲ್ಲ.
ಏನಕ್ಕೆ ಹೋಗ್ತಾರೆ ಅಂದರೆ ಅವರಿಗೆ ಒಂದು ಅದ್ರ ಬಗ್ಗೆ ಅಷ್ಟೊಂದು ಅರಿವಿರಲಿಲ್ಲ. ಎರಡನೇದು ಈಗಿನ ಮಾಡ್ರನ್ ಕೃಷಿ ಏನಾಗಿದೆ, ನಮ್ಮ ಆಧುನಿಕ ಕೃಷಿ ಬರೀ ಹೈಬ್ರಿಡ್ ಬೆಳೆದ್ರೆ ನಿಮಗೆ ಹೆಚ್ಚಿಗೆ ಆದಾಯ ಬರೋದು, ಹೈಬ್ರಿಡ್ ಬೆಳೆದ್ರೆ ಜಾಸ್ತಿ ಈಲ್ಡ್ ಬರೋದು ಅನ್ನೋದು ಈಗ ಏನಂದರೆ ಎಲ್ಲ ರೈತರ ತಲೆ ಒಳಗೆ ಹೋಗ್ಬಿಟ್ಟಿದೆ. ಅದು ತಲೆ ಒಳಗೆ ಹೋಗಿ ಹೋಗಿ ಮೊದಲೆಲ್ಲ ಈ ಥರದ ನಾಟಿನೇ ಬೆಳೀತಿದ್ರು. ಈಗ ಎಷ್ಟು ತುಂಬ್ಕೊಂಡೋಗಿದೆ ಅಂದರೆ, ನಾವು ಹೈಬ್ರಿಡ್ ಬೆಳೀದಿದ್ರೆ, ಗೊಬ್ಬರ ಹಾಕ್ತಿದ್ರೆ, ಕೆಮಿಕಲ್ ಹೊಡಿತಾ ಇದ್ದರೆ ನಮಗೆ ಇಳುವರಿನೇ ಬರೋಲ್ಲ. ಆ ಒಂದು ಪರಿಸ್ಥಿತಿ ಬಂದೂ ಇದ್ದೀವಿ. ಯಾಕೆಂದರೆ ಈ ಹಸಿರು ಕ್ರಾಂತಿ ನಂತರ ಬರೀ ನಾವು ಆಧುನಿಕ ಕೃಷಿ ಕಡೆಗೆ ಬೆನ್ನ ಅದರ ಬೆನ್ನ ಹತ್ತಿ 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 ಏನಾಗ್ಬಿಟ್ಟಿದ್ದೀವಿ ಅಂದರೆ ಈಗ ಪಾಯಿಂಟ್ ಆಫ್ ನೋ ರಿಟರ್ನ್, ಹಿಂದೆ ಬರದಾದ ಒಂದು ಪರಿಸ್ಥಿತಿಗೆ ಬಂದಾಗಿದೆ. ಎಂಥ ಪರಿಸ್ಥಿತಿ ಬಂದಿದ್ದೀವಿ ಅಂದರೆ ಈಗ ನಮ್ಮ ಕೃಷಿ ಪದ್ಧತಿಗಳೆಲ್ಲ ಒಂಥರ I C U ಪದ್ಧತಿಗಳಾಗ್ಬಿಟ್ಟಿದ್ದಾವೆ. ಅಲ್ಲಿ ಆಕ್ಸಿಜನ್ ಕೊಡಬೇಕು, ಅಲ್ಲಿ ಇದನ್ನ ಎಂಥದ್ದು ಬ್ಲಡ್ ಕೊಡಬೇಕು, ಅಲ್ಲಿ ಫುಡ್ಡೆಲ್ಲ ಇದರೊಳಗೆ ಟ್ಯೂಬಲ್ಲೇ ಕೊಡಬೇಕು. ಅದೇ ರೀತಿ ಇಲ್ಲಿ ಡ್ರಿಪ್ ಮೂಲಕನೇ ಎಲ್ಲ ರೀತಿಯ ಪೋಷಕಾಂಶಗಳನ್ನ ಕೊಡಬೇಕು. ಆ ಒಂದು ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ.
ಹೌದು.
ಹಾಗಾಗಿ ಈ ಕಲ್ಲಂಗಡಿ ಬೆಳೆಯೋದು ನೋಡಿ, ಟೊಮೊಟೊ ಬೆಳೆಯೋದು ನೋಡಿ, ಅಥವಾ ಇದು ಮೆಣಸಿನ್ಕಾಯಿ ಬೆಳೆಯೋದು ನೋಡಿ, ಎಲ್ಲಕ್ಕೂ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಿ ಅದರೊಳಗೇನೆ ಎಲ್ಲ ಇದನ್ನ ಕೊಡ್ತಾರೆ. ಏನು ಕೊಡ್ತಾರೆ, ಇದೆಲ್ಲ ಪೋಷಕಾಂಶಗಳನ್ನೆಲ್ಲ ಅದು ಕೊಡ್ತವೆ, ಹಾರ್ಮೋನ್ಸ್ ಕೊಡ್ತೀವಿ.
ಪೋಷಕಾಂಶಗಳು.
ಅದೇನಾಗುತ್ತೆ ಅಂದರೆ ಅದು ಪರಿಸರಕ್ಕೆ ಅದು ಒಂದ್ಸರಿ ಅದನ್ನು ಪ್ಲಾಸ್ಟಿಕ್ ಮಲ್ಚಿಂಗ್ ತೆಗೆದಾದ್ಮೇಲೆ ಬೆಳೆ ಆದಮೇಲೆ ಅದು ಒಂಥರ ಯುದ್ಧಕಾಂಡ, ಅದು ಯುದ್ಧ ಭೂಮಿಲಿ ಏನಾಗಿರುತ್ತೋ ಆ ಥರ ಆಗುತ್ತೆ. ಅದು ಬಿದ್ದಿದ್ದ ಪ್ಲಾಸ್ಟಿಕ್ ಒಂದ್ಸರಿ ಅದು ಉಪಯೋಗಿಸ್ಕೋಬೋದು ಅಷ್ಟೇ, ಮತ್ತೆ ಅದೆಲ್ಲ ಪೂರ್ತಿ ಪರಿಸರಕ್ಕೆ ಇದಾಗುತ್ತೆ, ಭೂಮಿ ಪಲ್ಯೂಟ್ ಆಗುತ್ತೆ.
ಹೌದೌದು. ಹೌದು.
ಪ್ಲಾಸ್ಟಿಕ್ ಅದು ಅದು ಕೊಳೆಯೋದಿಲ್ಲ, ಯಾವುದೇ ಕಾರಣಕ್ಕೂ ಕೊಳೆಯೋದಿಲ್ಲ.
ಯಾವುದೇ ಕಾರಣಕ್ಕೂ ಕೊಳೆಯಲ್ಲ.
ಅದು ಎಷ್ಟು ವರ್ಷ ಆದರೂ ಅದು ಹಾಗೇ ಇದಿರುತ್ತೆ. ಅದಕ್ಕೆ ಒಂದೊಬ್ಬ ರೈತನು ಒಂದು ಪ್ಲಾಸ್ಟಿಕ್ ಹಾಕಿ ಇದನ್ನ ಬೆಳೆದ್ರೆ ಅದು ಏನಾಗುತ್ತೆ ಪರಿಸರಕ್ಕೆ?
ಹೌದು.
ಏನಾಗ ದುರಂತಗಳು ಇವೆಲ್ಲ. ಈಗ ಹವಾಮಾನ ವೈಪರೀತ್ಯ ಅಂತ ಬರೀ ಹೇಳ್ತೇವೆ.
ಹ್ಮ್
ಕೃಷಿನೂ ಹವಾಮಾನ ವೈಪರೀತ್ಯಕ್ಕೆ ಬರೀ ಆಟೋಮೊಬೈಲು, ಇಂಡಸ್ಟ್ರೀಸು ಅವೆಲ್ಲ ಕಾರಣ ಆಗಿದ್ದಾವೆ. ಆದರೆ ಮುಖ್ಯ ಕಾರಣದಲ್ಲಿ ಹಲವಾರು ಮುಖ್ಯ ಕಾರಣಗಳಲ್ಲಿ ಇದು ಒಂದು. ನಾನು ಈಗಾಗಲೇ ಹೇಳ್ದಂಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಮತ್ತು ಡಿಮಾಲಿಷನ್ನು ಅದು
ಹಾಂ
ನಮ್ಮ ಪರಿಸರಕ್ಕೆ ಹಾನಿ ಮಾಡುತ್ತೆ. ಅದೇ ರೀತಿ ಕೃಷಿನೂ ಒಂದು ಭಾಗ. ಕೃಷಿ ಈಗ ಆಧುನಿಕ ಕೃಷಿ ಅಂದರೆ ಬರೀ ನಮ್ಮ ಪರಿಸರದ ಒಂದು ಲಾಸ್ನ ನಾವು ಬಿಟ್ಬಿಟ್ಟು ಬರೀ ಮ್ಯಾನ್ ಮೇಡ್ ಲಾಸ್ ಕಡೆಗೆ ಹೋಗಿದ್ದೀವಿ. ಅಂದರೆ ನಾವು ಅದನ್ನೇ ನೋಡ್ಕೊಂಡು ಓಕೆ ಗ್ರೀನ್ ಹೌಸ್ ಕಟ್ಟಬೇಕು, ಇದನ್ನು ಎಂಥದ್ದು ಅದರೊಳಗೆ ಕ್ಯಾಪ್ಸಿಕಮ್ ಬೆಳಿಬೇಕು, ಅದರೊಳಗೆ ಟೊಮೊಟೊ ಬೆಳಿಬೇಕು, ಇಲ್ಲ ಹೊರಗಡೆ ಅಂತ ಅಂದರೆ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಬೇಕು, ಹೈಬ್ರಿಡ್ ಇದಾಕಬೇಕು.
ಓಕೆ.
ಅದಕ್ಕೆ ಬರೋ ಅಂಥ ಕಾಯಿಲೆಗಳು ಎಷ್ಟಿದ್ದಾವೆ ಅಂದರೆ ಅದಕ್ಕೆಲ್ಲ ಕೆಮಿಕಲ್ ಆಗದೆ ಇದ್ದರೆ ಅದು ಬೆಳೆಯೋದೇ ಇಲ್ಲ.
ಹ್ಞೂ ಹ್ಞೂ
ಈಗಿನ ಹೈಬ್ರಿಡ್ ತಳಿ ಭತ್ತಗಳು ಇರ್ಬೋದು, ಅದು ಕೆಮಿಕಲ್ ಗೊಬ್ಬರ ಹಾಕ್ದಿದ್ರೆ ಬೆಳೆಯೋದೇ ಇಲ್ಲ. ಒಂದು ಈಗ ಬರ್ತಾ ಬರ್ತಾ ಯಾವ ಸ್ಥಿತಿಗೆ ಬಂದಿದೆ ಅಂದರೆ ಹತ್ತು ಮೂಟೆ ಭತ್ತ ಬೆಳಿಬೇಕಾದ್ರೆ ಹತ್ತು ಮೂಟೆ ಗೊಬ್ಬರ ಹಾಕಬೇಕು, ಆ ಸ್ಟೇಜಿ ಒಂದು ಸ್ಟೇಜ್ ಬಂದಿದೆ.
ಓಕೆ. ಹಾಂ ಹಾಂ.
ಆಮೇಲೆ ಒಂದು ಕೆ ಜಿ ಭತ್ತ ಬೆಳಿಬೇಕಾದ್ರೆ ಎರಡು ಸಾವಿರ ಲೀಟ್ರ್ ನೀರನ್ನು ಉಪಯೋಗಿಸ್ತಿದ್ದೀವಿ. ಈ ಒಂದು ಪರಿಸರಕ್ಕೆ ಬಂದಿದೆ.
ಹ್ಞೂ ಹ್ಞೂ
ನಾನು ಮೊನ್ನೆ ತಾನೇ ಈಗ ಹೇಳ್ತಿದ್ದೆ ಕೆಲವರು ಸಂದರ್ಭದಲ್ಲಿ, ನಮ್ಮ ಕನ್ನಂಬಾಡಿ ನೀರನ್ನು ಬರೀ ಒಣ ಭತ್ತ ಪ ಪದ್ಧತಿಯಲ್ಲಿ ಬೆಳೆದ್ರೆ ನೀರ ನೀರನ್ನ ಆಯಿಸಿ ಬೆಳೆಯೋದು, ಹಿಂದೆಲ್ಲ ನೀರು ಆಯಿಸೇ ಬೆಳೀತಿದ್ದಿದ್ದು.
ಓಕೆ.
ಅಥವಾ ಈಗ ತಗ್ಗು ಪ್ರದೇಶದಲ್ಲಿ ಹಿಂದೆ ರೈತರೆಲ್ಲ ಒಣ ಭತ್ತಗಳನ್ನ ತಗ್ಗು ಪ್ರದೇಶದಲ್ಲೇ ಬೆಳೀತಿದ್ರು. ಆ ರೀತಿ ನೀರನ್ನ ಆಯಿಸಿ ಬೆಳೆಯೋದಾದರೆ ಈಗ ಕಬ್ಬಿಗೆ ನೀರು ಕೊಟ್ಟಂಗೆ ಈ ಭತ್ತಕ್ಕೂ ನೀರು ಕೊಟ್ಟು ಬೆಳಿಬೋದು. ಆ ಥರ ಬೆಳೆಯೋದಾದರೆ ಇಡೀ ಇದು ಕೆ ಆರ್ ಎಸ್ ಡ್ಯಾಮ್ ಒಂದ್ಸರಿ ತುಂಬಿದ್ರೆ ಕರ್ನಾಟಕ ಮತ್ತು ತಮಿಳುನಾಡು ಎರಡು ಸ್ಟೇಟಲ್ಲೂ ಎರಡು ಬೆಳೆ ಬೆಳಿಬೋದು. ಅಷ್ಟು ನೀರಿದೆ ನಮ್ಮ ಹತ್ರ ಇರುತ್ತೆ.
ಹಾಂ ಹಾಂ.
ಹೋಗಿ ನೀರು ನಿಲ್ಲಿಸಿ ನಿಲ್ಲಿಸಿ ಏನಾಗ್ತೀವಿ, ಭೂಮಿನೂ ಹಾಳಾಗೋಗ್ತಾ ಇದೆ. ಆಮೇಲೆ ಅಲ್ಲಿ ಎಷ್ಟು ಆಳ ಹೋಗಿದೆ ಅಂದರೆ ಅಲ್ಲಿ ನೀರಿನ ಹಿಂಗ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದೆ.
ಹೌದು.
ಹಾಗಾಗಿನೇ ಮಂಡ್ಯ ಜಿಲ್ಲೆಯಲ್ಲಿ ಈ ವರ್ಷ ಈ ಬೇಸಿಗೆಯಲ್ಲಿ ಮತ್ತು ಈ ಮಳೆ ಬರಗಾಲದಲ್ಲಿ ಸುಮಾರು ಅರವತ್ತೈದು ಅರವತ್ತೊಂಬತ್ತು ಸಾವಿರ ಹೆಕ್ಟೇರಷ್ಟು ತೆಂಗು ಒಣಗೋಯ್ತು.
ಹ್ಞೂ ಹ್ಞೂ ಹೌದು.
ತೆಂಗು ಯಾಕೆ ಒಣಗೋಯ್ತು ಅಂದರೆ ಅದಕ್ಕೆ ಒಣ ಪ್ರದೇಶದಲ್ಲಿ ತೆಂಗು ಉಳ್ಕೊಂಡಿದೆ, ಆದರೆ ಇಂಥ ಒಂದು ಪರಿಸರದಲ್ಲಿ ತೆಂಗು ಹಾಳಾಗೋಗಿದೆ, ತೆಂಗು ಒಣಗೋಯ್ತು. ಬ ಯಾಕೆಂದರೆ ಎಲ್ಲ ಬದುಗಳ ಮೇಲೆ ತೆಂಗು ನೆಟ್ಟಿದ್ರು ಗದ್ದೆ ಬದುನಲ್ಲಿ, ಅದಕ್ಕೆ ನೀರು ಹಿಂಕೊಳ್ಳೋ ಶಕ್ತಿ ಇಲ್ಲ ಭೂಮಿಗೆ.
ಹ್ಞೂ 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 ಹ್ಞೂ
ಎರಡನೇದು ಆ ಬೇರುಗಳು ಕೆಳಗೆ ಹೋಗಿಲ್ಲ, ಬೇರುಗಳು ಮೇಲ್ಮೇಲೇನೆ ಇದ್ದಾವೆ.
ಹೌದು.
ಯಾಕೆಂದ್ರೆ ನೀವು ಟ್ರ್ಯಾಕ್ಟ್ರಲ್ಲೆಲ್ಲ ಭೂಮಿನ ಉಳುಮೆ ಮಾಡ್ತೀರಿ, ಟ್ರ್ಯಾಕ್ಟರ್ ಉಳುಮೆ ಮಾಡಿದ ತಕ್ಷಣ ಏನಾಗುತ್ತೆ, ಎಲ್ಲ ಭೂಮಿ ಗಟ್ಟಿ ಆಗುತ್ತೆ. ಎರಡಡಿ ಮೇಲೆ ಮಾತ್ರ ಅದು ಇದಾಗಿರ್ತದೆ, ಒಂದು ಸ್ವಲ್ಪ ಹುಸಿಯಾಗಿರ್ತದೆ.
ಹೌದು. ಹೌದು.
ಅಲ್ಲಿ ನೀವು ಭತ್ತ ಎಲ್ಲಿ ರೂ ಬೇರುಗಳು ಇರುತ್ತೋ ಅಷ್ಟಕ್ಕೆ ಮಾತ್ರ ಇರುತ್ತೆ. ಅದ್ರ ಕೆಳಗೆ ನೋಡಿದರೆ ಒಂಥರ ಕಣ ಆದಂಗೆ ಆಗಿರುತ್ತೆ, ಅಷ್ಟು ಗಟ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅದು ಒಂಥರ ಪ್ಯಾಂಪರ್ ಆಗಿರ್ತವೆ.
ಹೌದು.
ಹಂಗಾಗಿ ನಮ್ಮ ಗಿಡಗಳು ಹಾಳಾಗೋಗಿದೆ. ನಾಟಿ ಮಾಡಿದ ಸುಮಾರು ನಲ್ವತ್ತು ದಿನಕ್ಕೆಲ್ಲ ಇದು ಫ್ಲವರ್ ಬರುತ್ತೆ.
ಹಾಂ ಹಾಂ.
ನಿಮಗೆ ಅರವತ್ತು ದಿನದಲ್ಲೆಲ್ಲ ಇದು ಫಸಲು ಬರುತ್ತೆ.
ಫಸಲು ಬರುತ್ತೆ.
ಒಂದು ಮೂ ಅರವತ್ತು ಎಪ್ಪತ್ತು ಎಪ್ಪತ್ತೈದು ದಿನದಲ್ಲಿ ಇದು ಎಂಬತ್ತು ದಿನದಲ್ಲಿ ಫಸಲೇ ಮುಗ್ದೋಗುತ್ತೆ.
ಓಕೆ. ಅದಾದ ನಂತರ?
ಹಾಂ, ಅದ ನಂತರ ಇದ್ರ ಸೊ ಇದು ಬರುತ್ತಲ್ಲ, ಇದ್ರದ್ದು ಎಷ್ಟಿದೆ ಇದು ಇದು ಲೆಗ್ಯುಮ್ನಸ್ಸು ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ.
ಹಾಂ ಹಾಂ. ಹಾಂ.
ಇದ್ರದ್ದು ಎಲ್ಲ ಇಶ್ ಎಷ್ಟಿದೆ ಬಯೋಮಾಸ್ ಇದ್ರದ್ದು ಎಷ್ಟು, ಇದೆಲ್ಲ ನಮ್ಮ ಭೂಮಿಗೆ ಬೀಳುತ್ತೆ.
ಹ್ಞೂ ಹ್ಞೂ ಹೌದು.
ಇದ್ರ ಮಧ್ಯದಲ್ಲಿ ನಾವು ಇದನ್ನ ಬೆಳೆಸಿದ್ವಿ, ಎಂಥದ್ದು ಮೂಲಂಗಿನ.
ಹಾಂ
ಸೊ ಇದು ಬೀನ್ಸ್ ಬರೋದಕ್ಕಿಂತ ಮೊದಲು ನಾವು ಮೂಲಂಗಿನ ಹಾರ್ವೆಸ್ಟ್ ಮಾಡ್ಕೊತಾ ಇದ್ವಿ.
ಹಾಂ. ಓಕೆ.
ಹಂಗಾಗಿ ಯಾವುದೇ ಒಂದು ಬೆಳೆಯುವಾಗ್ಲೂ ನಾವು ಅದನ್ನು ವೈವಿಧ್ಯತೆ ಇರಬೇಕು.
ಹಾಂ.
ಬೆಳೆ ಒಂದು ಬೆಳೆ ಏಕ ಬೆಳೆ ಬೆಳಿಬಾರ್ದು. ಒಂದು ಬೆಳೆ ಫೇಲ್ಯೂರ್ ಆದರೂ, ಒಂದು ಬೆಳೆ ಯಾವುದೇ ಕಾರಣದಿಂದ ಹಾಳಾಗೋದ್ರೂ ಇನ್ನೊಂದು ಬೆಳೆಯಿಂದ ಇದು ಬರಬೇಕು. ಸೊ ಮೂಲಂಗಿ ಚೆನ್ನಾಗಿ ಬಂತಿತ್ತು, ಬೆಳೆ ಮೂಲಂಗಿ ಆಯಿತು, ಮೂಲಂಗಿ ಎಲ್ಲ ಕಿತ್ಕೊಂಡ್ವಿ, ಆಮೇಲೆ ಬೀನ್ಸ್ ಬಂತು.
ಹ್ಞೂ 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 ಓಕೆ. ಹಾಂ.
ಸೊ ಇವಾಗ ಏನಾಗುತ್ತೆ ನೆಕ್ಸ್ಟು ಇದರಿಂದ ಏನು ಅನುಕೂಲ ಆಗುತ್ತೆ ನೋಡಿ, ಇದೆಲ್ಲ ಲೆಗ್ಮಿನಸ್ ಆದ್ದರಿಂದ ಏನಾಗುತ್ತೆ, ಇದು ಬಿದ್ದಿದ್ದೆಲ್ಲ ಗೊಬ್ಬರ ಆಗುತ್ತೆ, ಹಸಿರೆಲೆ ಗೊಬ್ಬರ ಆದಂಗೆ ಇದು ಗೊಬ್ಬರ ಆಗುತ್ತೆ.
ಓಕೆ. ಹೌದೌದು ಹೌದು.
ಆ ಗೊಬ್ಬರ ಆದಮೇಲೆ ನಾವು ಆ ಬೆಡ್ಗೆನೆ ನಾವು ಅದನ್ನು ಸೇರಿಸ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಜೀವಾಮೃತ ಮತ್ತು ಇದನ್ನು ಹಾಕಿದ್ರೆ, ನಮ್ಮದು ಕುರಿ ಗೊಬ್ಬರನೂ ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಹಾಕ್ಬಿಟ್ರೆ ಸಾಕು.
ಹ್ಞೂ. ಹಾಂ ಹಾಂ.
ಇದು ಮತ್ತೆ ಇದು ಇಷ್ಟೇ ಬರುತ್ತೆ, ಇದೇ ರೀತಿ ಬರುತ್ತೆ.
ಹ್ಞೂ ಹ್ಞೂ.
ಇದು ಭೂಮಿ ಯಾವುದೇ ಫಲವತ್ತತೆ ಹಾಳಾಗೋಗೋದಿಲ್ಲ.
ಅಲ್ಲ ಸರ್, ಇದು ಎಪ್ಪತ್ತೈದು ದಿನ ಎಂಬತ್ತು ದಿನ ಅಷ್ಟೇನಾ ಇದು?
ಒಂದು ಮೂರು ತಿಂಗಳಲ್ಲಿ ಅದೇ ನೈಂಟಿ ಡೇಸಲ್ಲಿ ಇಡೀ ಬೆಳೆ ಮುಗ್ದೋಗುತ್ತೆ ಮುಗ್ದೋಗುತ್ತೆ.
ಮುಗ್ದೋಗ್ಬಿಡುತ್ತೆ. ಈಗ ಇದು ಯಾವ ಹಂತದ್ದು?
ಇದು ಈಗ already sixty five to seventy days ಆಗಿದೆ.
ಓಕೆ, ಇನ್ನೊಂದು ಹತ್ತು ಹದಿನೈದು ದಿನ ಇರುತ್ತೆ.
ಹತ್ತು ಹದಿನೈದು ದಿನ ಇಪ್ಪತ್ತು ದಿನ ಇರುತ್ತೆ.
ಹಾಂ ಹಾಂ.
ಈಗ ಈ ಮಳೆಗಾಲ ಜಾಸ್ತಿ ಆಗಿ ಈ ಫ್ಲವರಿಂಗ್ ಎಲ್ಲ ಒಂದು ಸ್ವಲ್ಪ ಇದಾಗೋಯ್ತು, ಹಂಗಾಗಿ ಭಾಳ ವೆಜಿಟೇಟಿವ್ ಗ್ರೋತ್ ಬಂತು.
ಓಕೆ. ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ತುಂಬಾ ಈಗ ನೀವೇನು ನೋಡ್ತಿದ್ದೀರಿ, ಇಲ್ಲಿ ಗೊಂಚು ಗೊಂಚಲು ಕಾಯಿ ಇರ್ತಿತ್ತು.
ಹ್ಞೂ. ಓಕೆ.
ಈಗ ಹದಿನೈದು ದಿನದಿಂದ ಮಳೆ ಬಂದ್ಬಿಡ್ತಲ್ಲ, ಸ್ವಲ್ಪ ಅದರದ್ದು ಇದು ಜಾಸ್ತಿ ಆಗೋಯ್ತು, ನೀರಿನ ಅಂಶ ಜಾಸ್ತಿ ಆಗಿ ಇದು ಬೆಳ್ಕೊಂಡು ಬೆಳ್ಕೊಂತು.
ಹ್ಞೂ ಹ್ಞೂ. ಹಾಂ ಸರ್. ಹಾಂ.
ಅದರ್ವೈಸ್ ಚೆನ್ನಾಗಿದೆ. ಮೂರು ತಿಂಗಳಿಗೆ ಇದು ಬೆಳೆ ಆಗುತ್ತೆ. ಹೋಗ್ಲಿ, ಏನು ಬೇಡ ಅಂದರೆ ದನಗಳಿಗೆ ಮೇವಾಗುತ್ತೆ, ಒಳ್ಳೆ ಮೇವಾಗುತ್ತೆ ಇದು.
ಹ್ಞೂ. ಹೌದು.
ಸೊ ಅದು ಬೇಡ ಅಂದರೆ ನಿಮಗೆ ಗೊಬ್ಬರ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಮಲ್ಟಿಪಲ್ ಯೂಸಸ್, ಬಹು ಉದ್ದೇಶ ಇರ್ತದೆ ಇದರೊಳಗೆ.
ಹೌದು ಹೌದು ಹೌದು. ಸರ್, ಇದು ಸೀಡ್ಸ್ ಮಾಡ್ಕೊತೀರಾ ಇಲ್ಲ ಅಂದರೆ ಮಾರ್ತೀರಾ ಅದು?
ಇಲ್ಲ, ಇದನ್ನು ಬೀನ್ಸ್ನ ಇದನ್ನು ಹೀಗೆ ಮಾರ್ತೀವಿ.
ಹಾಂ ಹಾಂ ಹಾಂ.
ಈಗ ಸೀಡ್ಸ್ ಮಾಡಲ್ಲ. ಸೀಡ್ಸ್ ಮಾಡೋದು ನಾವು ಈ ಈಗ ಸ್ಟೂಡೆಂಟ್ಸ್ ಮಾರ್ಕೆಟಲ್ಲಿ ಮಾರ ಮಾರಾಟ ಮಾಡ್ತಾರೆ.
ಓಕೆ.
ಬೀನ್ಸ್ನ ನಾವು ಇದನ್ನು ಮಾರೋದು ಮಾಡೋದು ಯಾವಾಗ? ಚಳಿಗಾಲದಲ್ಲಿ.
ಹ್ಞೂ.
ಅವಾಗ ಭಾಳ ಉತ್ಕೃಷ್ಟವಾಗಿರುತ್ತೆ ಬೆಳೆ. ಅಂದರೆ ನವಂಬರಲ್ಲಿ ನಾವು ಸೋಯಿಂಗ್ ಮಾಡಿ, ಅಕ್ಟೋಬರ್ ತಿಂಗಳಲ್ಲಿ ಸೋಯಿಂಗ್ ಮಾಡಿ ನವಂಬರ್ ಡಿಸೆಂಬರಲ್ಲಿ ಬರುತ್ತಲ್ಲ, ಆವಾಗ ಯಾವುದೇ ರೀತಿಯ ಏನೂ ರೀತಿಯ ರೋಗಗಳು ಬರಲ್ಲ. ಆ ತಿಂಗಳಲ್ಲಿ ಮಾಡಿದ್ದು ಬೀಜಕ್ಕೆ ಉಪಯೋಗಿಸ್ತೀವಿ, ಈ ತಿಂಗಳಲ್ಲಿ ಇದಕ್ಕೆ ಹೋಗಿಸ್ತೀವಿ.
ಓಕೆ.
ಇದೇ ರೀತಿ ಇಲ್ಲಿ ಟೊಮೊಟೊನೂ ಬೆಳೆದಿದ್ವಿ ಲಾಸ್ಟ್ ಇದರೊಳಗೆ.
ಹಾಂ ಸರ್.
ನಮ್ಮದೇ ತಳಿ ಇತ್ತು ಟೊಮೆಟೊ, ದೇಶಿ ಆ್ಯಪಲ್ ಅಂತ. ಈಗ ನೀವೇನಂದರೆ ಆ್ಯಪಲ್ ಟೊಮೆಟೊ ಅಂತಾರೆ ಎಲ್ಲರೂ, ಹೋಗಿದ್ರೆ ಆ್ಯಪಲ್ ಟೊಮೆಟೊ ಕೊಡಿ, ಆ್ಯಪಲ್ ಟೊಮೆಟೊ ಕೊಡಿ ಅಂತ. ಅದೆಲ್ಲ ಆ್ಯಪಲ್ ಟೊಮೆಟೊಗಳು ಹೈಬ್ರಿಡ್ಸೇ, ಅದು ಎಲ್ಲ ಜಾಮ್ ಟೊಮೆಟೊ, ಅದು ಆ್ಯಪಲ್ ಟೊಮೆಟೊ ಎಲ್ಲ ಹೈಬ್ರಿಡೇ.
ಅದೇ ಜಾಮ್ ಟೊಮೊಟೊ ಅಂತಾರೆ. ಹಾಂ
ಏನಕ್ಕೆ ಅದನ್ನು ನಾವು ಹೋಗ್ಬಿಟ್ಟು ಈವನ್ ಆರ್ಗ್ಯಾನಿಕ್ ಸ್ಟೋರಲ್ಲಿ ಸಿಗೋದು ನಿಮಗೆ ಅದು ಹೈಬ್ರಿಡ್ಡೇ.
ಹಾಂ ಹಾಂ. ಓಕೆ.
ನಮ್ಮದೇ ಆದ ಒಂದು ದೇಶಿ ಆ್ಯಪಲ್ ಅಂತ ಎರಡು ತಳಿಗಳಿದ್ದಾವೆ, ಅದನ್ನು ಇಲ್ಲಿ ಬೆಳೆದಿದ್ವಿ. ಅದು ಎಷ್ಟು ಗಟ್ಟಿ ಇತ್ತು ಅಂದರೆ ಹದಿನೈದು ದಿನ ಇಟ್ಟರು ಅದು ಇದಾಗೋದಿಲ್ಲ, ಪಲ್ಪ್ ಅಷ್ಟು ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಇದು ಇರುತ್ತೆ ಅದು, ಇದ್ರ ಬೀಜಗಳು, ಅದು ನಾಟಿ ಬೀಜ. ಸೊ ರೈತರೇ ಅದನ್ನು ಮಲ್ಟಿಪ್ಲೈ ಮಾಡ್ಕೊಂಡು ಹಾಕೋಬೋದು.
ಹ್ಞೂ ಹ್ಞೂ.
ಇಲ್ಲಿ ಇಷ್ಟೇ ಉದ್ದ ಟೊಮೆಟೊ ಬಂದಿತ್ತು, ಅದು ಆ ಥರ ಬಂದಿತ್ತು. ಇಲ್ಲ, ಅದಕ್ಕೆ ನೀವೇನಂದರೆ ಭೂಮಿ ಸಿದ್ಧತೆ ಮಾಡ್ಕೋಬೇಕು ಒಂದು ಸ್ವಲ್ಪ ಗ್ರೀನ್ ಮೆನ್ಯೂರ್ಸು ಮತ್ತು ಇದನ್ನೆಲ್ಲ ಮಾಡಿ ಅದನ್ನು ಸಿದ್ಧತೆ ಮಾಡಿಕೊಂಡು ನಿಮಗೆ ಬಿಗಿನಿಂಗಲ್ಲಿ ಒಂದು ಸ್ವಲ್ಪ ಒಂದು ಒಂದು ಸೀಸನ್ನು ಎರಡು ಸೀಸನ್ನು ನಿಮಗೆ ಈಲ್ಡ್ ಅಷ್ಟು ಬರೋದಿಲ್ಲ.
ಹಾಂ.
ಆಮೇಲೆ ಬರ್ತಾ ಬರ್ತಾ ಭೂಮಿ ಚೆನ್ನಾಗಿ ಡೆವಲಪ್ ಆದಮೇಲೆ ಭೂಮಿಲಿ ಇದು ಸಾವಯವ ಇಂಗಾಲ ಅಂಶ ಜಾಸ್ತಿ ಆದಂಗೆ, ಆರ್ಗ್ಯಾನಿಕ್ ಕಾರ್ಬನ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಅದು ಜಾಸ್ತಿ ಆದಂಗೆ ಆದಂಗೆ ಅಲ್ಲಿ ಮೈಕ್ರೋಬಯಲ್ ಆ್ಯಕ್ಟಿವಿಟಿ ಇರ್ಬೋದು.
ಹ್ಞೂ ಹ್ಞೂ ಹೌದು ಹೌದು.
ಆ ಮೈಕ್ರೋಬಯಲ್ ಆ್ಯಕ್ಟಿವಿಟೀಸ್ ಅಂದರೆ ಅದು ಬ್ಯಾಕ್ಟೀರಿಯಲ್ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇರ್ಬೋದು, ಬೆನಿಫಿಷಿಯಲ್ ಫಂಗಲ್ ಮೈಕ್ರೋಬ್ಸ್ ಇರ್ಬೋದು, ಅದ್ರದ್ದು ಟ್ರೈಕೋಡರ್ಮಾ ಇರ್ಬೋದು, ಸುಡೋಮೋನಾಸ್ ಇರ್ಬೋದು, ಅವೆಲ್ಲ ಅಲ್ಲಲ್ಲೇ ಅಜಸ್ಪಿರಲಮ್ ಇರೋದು, ಅದೆಲ್ಲ ಅದರೊಳಗೆ ಡೆವಲಪ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಡೆವಲಪ್ ಆದಂಗೆ ಆದಂಗೇನು ಅದಕ್ಕೆಲ್ಲ ಆ ಮೈಕ್ರೋಬ್ಸ್ಗೆ ಏನಂದರೆ ಅವಕ್ಕೆಲ್ಲ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಅದೆಲ್ಲ ಇದೆ. ಈ ಇದೇನು ಆರ್ಗ್ಯಾನಿಕ್ ಮ್ಯಾಟ್ರು ಆರ್ಗ್ಯಾನಿಕ್ ಮ್ಯಾಟ್ರು ಇದು ಬಿದ್ದ ತಕ್ಷಣ ಬಿದ್ದ ಮೇಲೆ ಅದು ಅದಕ್ಕೊಂದು ಸ್ವಲ್ಪ ಮಾಯ್ಚರ್ ಇದ್ದರೆ ಅವೇ ಅದನ್ನು ತಿಂದ್ಕೊಂಡು ಅಲ್ಲಿ ಇದಾಗ್ತವೆ.
ಹಸಿರಲ್ಲಿ. ಹಾಂ ಹಾಂ ಆರ್ಗ್ಯಾನಿಕ್ ಮ್ಯಾಟ್ರು. ಹ್ಞೂ ಹ್ಞೂ
ಅದೇ ಸೂಕ್ಷ್ಮಜೀವಿಗಳು, ಅದು ಕಣ್ಣಿಗೇನು ಕಾಣೋದಿಲ್ಲ.
ಓಕೆ. ಹೌದು ಹೌದೌದು.
ಸೊ ಅವು ಅದರ ಆ್ಯಕ್ಟಿವಿಟಿ ಜಾಸ್ತಿ ಆದಂಗೆ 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 ನಿಮ್ಮ ಭೂಮಿ ಫಲವತ್ತತೆ ಆಗುತ್ತೆ. ಅಂದರೆ ಅವೇನು ಗೊಬ್ಬರ ಕೊಡಲ್ಲ, ಗೊಬ್ಬರ ಸಿಗ ಹಾಗೆ ಅವು ಅಲ್ಲಿ ಅನುಕೂಲತೆನ ಕ್ರಿಯೇಟ್ ಮಾಡ್ತವೆ.
ಓಕೆ. ಹಾಂ. ಓಕೆ ಸರ್, ಈ ಸುಡೋಮನಸ್ಸು ಮತ್ತು ಇನ್ನೊಂದು ಅಷ್ಟು ಹೇಳಿದ್ರಲ್ಲ ಸರ್,
ಅಜಸ್ಪಿರ ಅಜಸ್ಪಿರಲಮು, ಅಜಿಟೋಬ್ಯಾಕ್ಟರು ಅವೆಲ್ಲ ನಾವು ಇಲ್ಲಿ ಟೆಸ್ಟ್ ಮಾಡಿ ಎಷ್ಟು ಸಿಗುತ್ತೆ ಅಂತ ನಾವು ನೋಡೋದು.
ಅವೆಲ್ಲ ಸೂಕ್ಷ್ಮಾಣುಜೀವಿಗಳು ತಾನೆ?
ಅದನ್ನು ಸೂಕ್ಷ್ಮಜೀವಿಗಳೇ.
ಓಕೆ.
ಸೂಕ್ಷ್ಮಜೀವಿಗಳಲ್ಲಿ ಇದು ಪಿ ಎಸ್ ಎಮ್ ಅಂದರೆ ಅದು ಒಂದು ಸೂಕ್ಷ್ಮ ಬ್ಯಾಕ್ಟೀರಿಯಾ ಅದು.
ಹ್ಞೂ ಹ್ಞೂ
ಟ್ರೈಕೋಡರ್ಮಾ ಅಂದರೆ ಸೂಕ್ಷ್ಮವಾದ ಒಂದು ಸೂಕ್ಷ್ಮಜೀವಿ ಫಂಗಸ್ ಅದು.
ಹ್ಞೂ ಹ್ಞೂ
ಸೊ ಅವನು ಭೂಮಿಲಿದ್ದು ಆ್ಯಂಟಗೋನಿಸ್ಟಿಕ್ ಫಂಗಸ್ ಅದು ಟ್ರೈಕೋಡರ್ಮಾ ಅಂದರೆ. ಅದೇನೆಂದರೆ ಅದು ಬೇರೆ ಡಿಸೀಸ್ ಕಾಸಿಂಗ್ ಫಂಗಸ್ ಇರುತ್ತವಲ್ಲ, ಅದನ್ನು ಅದನ್ನು ತಡೆಗಟ್ಟುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಬ್ಯಾಕ್ಟೀರಿಯಾ ಡಿಸೀಸ್ ಕಾಸಿಂಗ್ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಅದನ್ನು ಸೂಡೋಮೋನಸ್ ತಡೆಗಟ್ಟುತ್ತೆ. ಸೊ ಈ ರೀತಿಯ
ಓಕೆ. ಅದೆಲ್ಲ ಭೂಮಿ ಮೇಲೆ ಇರುತ್ತೆ, ಈ ತ್ಯಾಜ್ಯಗಳು ಬೀಳ್ಬೇಕಷ್ಟೆ.
ಭೂಮಿ ಒಳಗೆ ತ್ಯಾಜ್ಯಗಳು ಬಿದ್ದಂಗೆ, ಕೃಷಿ ತ್ಯಾಜ್ಯಗಳು ಬಿದ್ದಂಗೆ ಬಿದ್ದಂಗೆ ಅದು ಅದರ ಆ್ಯಕ್ಟಿವಿಟಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಸಾವಯವ ಕೃಷಿ ಆರ್ಗ್ಯಾನಿಕ್ Farming ಮಾಡೋ ಒಂದು ಒಂದು ಎರಡು ಮೂರು ವರ್ಷಕ್ಕೆ ಫೈವ್ ಇಯರ್ಸಲ್ಲಿ ಅದ್ರದ್ದು ಪಾಪ್ಯುಲೇಷನ್ ತಾನಾಗಿ ತಾನು ಬಿಲ್ಡಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಏನು ಅರ್ಥವಾಂಶ ಬೇರೆ ಕಡೆಯಿಂದ ತಂದು ನೀವೇನು ಸಾಕಬೇಕಾಗಿಲ್ಲ, ಬೆಳಿಬೇಕಾಗಿಲ್ಲ.
ಹೌದು ಹೌದು.
ಈಗ ಭೂಮಿಲಿ ಎಲ್ಲಿ ನೋಡಿದ್ರೂ ಇದು ಅರ್ಥವಾಂಶ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಅದು ನೇಚರಲ್ಲೇ ಬಿಲ್ಡಪ್ ಆಗ್ತಾ ಇರ್ತದೆ.
ಹೌದು
ಅದನ್ನೇನು ಹೊಸ್ದಾಗಿ ನೀವೇನು ತರಬೇಕಾಗಿಲ್ಲ.
ಹೌದು.
ಸ್ವಲ್ಪ ಕೆಮಿಕಲ್ ಹಾಕೋದು ಕಡಿಮೆ ಮಾಡಿ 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 ಬಂದರೆ ನಿಮಗೆ ಅದ್ರ ಥರ ಬರುತ್ತೆ.
ಹ್ಞೂ ಹ್ಞೂ.